Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆ ಅಂದರೆ ನೈಟ್ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ವಾಣಿ.
ನೋಡಿ, ಇಷ್ಟೊತ್ತಲ್ಲಿ ಡೈಲಿ ಮನೇಲಿ ಇರ್ತಾ ಇದ್ದೆ. ಇವತ್ತಿನ್ನೂ ಮನೆಗೆ ಹೋಗಿಲ್ಲ. 7:30, 7:45ಏನೋ ಆಗಿದೆ ಟೈಮು. ಸೊ ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ಮತ್ತೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಸಂಜೆ ರುಟೀನ್ ನಿಮ್ಮೆಲ್ಲರಿಗೋಸ್ಕರನೇ ಶೇರ್ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಎಲ್ಲಿ ನೋಡಿ.
ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ವ್ಲಾಗ್ಸ್ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅಮ್ಮ, ಅಮ್ಮ, ಅಮ್ಮ,
ಎರಡು ಮರ ತೊಗೊಂಡಿದ್ದೀನಿ. ಯಾವಾಗೂ ಅಷ್ಟೇ ಒಂದು ಮರ ತೊಗೋಬಾರ್ದು, ಜೊತೆನೇ ತೊಗೋಬೇಕು. ಹಾಗಾಗಿ ನಾನು ಎರಡು ಮರ ತೊಗೊಂಡಿದ್ದೀನಿ. ಚಿನ್ನಿ, ಕಾಲೆಲ್ಲ ತಗೊಡ್ಸ್ಬಾರ್ದು ಆಯಿತಾ ಸ್ವಾಮಿ ಅದು, ಓಕೆನಾ?
ಇದು ತಗೊಳ್ಳಿ.
ನೋಡಿ, ಅದು ಸಾರಿಸಿದ್ದಾರೆ, ಇನ್ನೂ ಸರಿಯಾಗಿ ಒಣಗಲಿಲ್ಲ ಅದು.
ಏಟು ಇದು
ಅದು ಕೂಡ ಎರಡು ಚೆನ್ನಾಗಿದೆ ಅಲ್ಲ? ನಾವು ಅಕ್ಕಿ ಎಲ್ಲ ಕ್ಲೀನ್ ಮಾಡೋದಕ್ಕೆ, ಕಾಳುಗಳು ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಚಿನ್ನಿ.
ಇದು ಛೋಟ, ಇದು
ಚೋಟ ಅಲ್ಲಮ್ಮ, ಎರಡು ಸೇಮ್ ಇದೆ. ಬಡ ಇದೆ, ಬಡ ಇದೆ ಚಿನ್ನಿ.
ಸೈಜು ಸೈಜು ಸೈಜ್ ನೋಡು, ಸೈಜ್
ಸೈಜ್ ಏನು ಸೈಜ್ ನೋಡ್ಬೇಕು ನೀನು?
ಇದು
ಒಂದು ಪೂರ್ತಿ ಒಂದು ಡಬ್ಬ ಖಾಲಿ ಆದರೆ ಇನ್ನೊಂದು ಡಬ್ಬ ಓಪನ್ ಮಾಡಿರ್ತಾರೆ ಇವನು ಇವ್ರ ಅಕ್ಕ. ಚಾಕ್ಲೇಟ್ ಚಾಕ್ಲೇಟ್ ಮೆಂಟ್ಲಿ ಇವರಿಬ್ರು.
ಚಾಕ್ಲೇಟ್ ಚಾಕ್ಲೇಟ್ ಚಾಕ್ಲೇಟ್
ನೋಡಿ, ಮರ ಚೆನ್ನಾಗಿದೆಯಲ್ವ? ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನಾನು ಮತ್ತೆ ಈ ವ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಮತ್ತೆ ನಾನು ಈ ವ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ತುಂಬ ಟೈಮ್ ಆಯಿತು. ನಾನು ಮನೆಗೆ ಹೋಗಿ ಮತ್ತೆ ಏನು ವಿಡಿಯೋ ಮಾಡೋದು ಗೊತ್ತಿಲ್ಲ. ಮತ್ತು ಸ್ನಾನ ಪೂಜೆ ಎಲ್ಲ ಆಗಬೇಕು. ಇವತ್ತು ಪೂಜೆ ಆಗಲ್ಲ, ಯಾಕಂದರೆ ಇವಾಗೆ ಆಲ್ಮೋಸ್ಟ್ 9 ಗಂಟೆ ಆಗಿದೆ. ಇನ್ನು ಮನೆಗೆ ಹೋಗುವಷ್ಟರಲ್ಲಿ 9:15, 9:30 ಆಗಿರುತ್ತೆ. ಇನ್ನು ಅಷ್ಟೊತ್ತಿಗೆ ಪೂಜೆ ಮಾಡ್ಕೋಬಾರ್ದು. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳೋಣ. ಸೊ ನೋಡೋಣ, ಆದರೆ ಇವತ್ತಿನ ವ್ಲಾಗ್ಸ್ನ ಮತ್ತೆ ನಾಳೆ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗೆ ನೋಡ್ತಾ ಇರಿ, ಓಕೆನಾ? ಸೊ ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಹೂವು ಕೂಡ ತೆಗೆದಿಟ್ಟಿದ್ದೀನಿ ನಾನು, ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ. ಮತ್ತು ನಿನ್ನೆ ಕೂಡ ಹೂವು ಸಿಕ್ಕಿರಲಿಲ್ಲ, ಇವತ್ತು ಚೆನ್ನಾಗಿತ್ತು ಫ್ರೆಶ್ ಆಗಿ ಹೂವು. ಸೊ ಇದನ್ನೇ ಬೆಳಿಗ್ಗೆ ಎದ್ದು ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಇವಾಗ ನೋಡಿ ನಾನು ಒಬ್ಬಳೇ ಎಲ್ಲ ಐಟಮ್ಸ್ನ ಒಳಗಡೆ ಇಟ್ಬಿಟ್ಟು ಕ್ಲೋಸ್ ಮಾಡಬೇಕು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬರ್ತಾರೆ. ಇದು ಆಚೆ ಇರುವಂಥ ಐಟಮ್ ಎಲ್ಲನೂ ಒಳಗಡೆ ಹಾಕಿ ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಹೋಗೋಣ. ನೋಡಿ, ಇಲ್ಲಿ ಕೂತ್ಕೊಂಡು ಚಾಕ್ಲೇಟ್ ತಿಂತಾವನೆ. ಇನ್ನು ಆಚೆ ಇಷ್ಟೆಲ್ಲ ಐಟಮ್ಸ್.
ಚಾಕ್ಲೇಟ್ ಇಲ್ಲ, ತಿನ್ಬಿಟ್ಟೆ ನಾನು,
ಹಾಂ, ಏನು ಮಾಡಿದೆ?
ತಿನ್ಬಿಟ್ಟೆ, ತಿನ್ಬಿಟ್ಟೆ
ಹಾಂ, ಎಲ್ಲಿ ಬಿಸಾಕ್ದೆ?
ಅಲ್ಲಿ.
ನೋಡು, ಹಂಗೆ ನೋಡು, ವೇಸ್ಟ್ ಮಾಡೋದು ನೀನು. ಸೊ ಇದೆಲ್ಲ ತೆಗೆದ್ಬಿಟ್ಟು ಇಟ್ಬಿಟ್ಟು ಆಮೇಲೆ ಲಾಕ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇದೆಲ್ಲ ಇಟ್ಬಿಡೋಣ ಫಸ್ಟು. ನೋಡಿ, ಇದೆಲ್ಲ ಸಾಮಾನುಗಳು ಇಲ್ಲಿ ಬರುತ್ತೆ. ಇಲ್ಲೆಲ್ಲ ಖಾಲಿ ಖಾಲಿ ಇದೆ. ನಾಳೆ ಬಿಸ್ಕೆಟ್ ಐಟಮ್ ಎಲ್ಲ ಬರುತ್ತೆ.
ಇಲ್ಲಿ ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ಮಾವಿನಕಾಯಿ ಯಾರೋ ಕೊಟ್ಟಿದ್ರು ನಮಗೆ, ಅದನ್ನು ಇವಾಗ ಹೆಚ್ಕೊಡ್ತಾವ್ರೆ. ನೋಡಿ, ಟೈಮು 9 ಗಂಟೆ 9:15 ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಇವಾಗ ಬಂದು ಟೀಗೆ ಚೇತು ಟೀ ಬೇಕಂತೆ, ಟೀ ಕುಡಿದ್ಬಿಟ್ಟು ಹಾಗೆ ನಾನು ತೊಗರಿ ಕಾಳೆಲ್ಲ ನೆನೆಸಿಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ. ಇದನ್ನೇ ಇವಾಗ ನಾನು ಮಟನ್ಗೆ ಹಾಕ್ತೀವಲ್ಲ ಮಸಾಲ ರುಬ್ಬಿ ತೊಗರಿ ಕಾಳು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಹಾಗೆ ಅಂಜಲಿ ಎಲ್ಲ ಕೆಲಸನೂ ಮುಗಿಸಿದ್ದಾಳೆ, ಅವಳು ಟೀ ಇಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೋತೀನಿ. ಅಮ್ಮ ಅದರದ್ದು ಮಾವಿನಕಾಯಿ ಹೆಚ್ಚ್ತಾ ಇದ್ದಾರಲ್ಲ, ಅದರದ್ದು ಏನೋ ಮಾಡ್ತಾ ಇರಂತೆ, ಗೊತ್ತಿಲ್ಲ ಏನು ಮಾಡ್ತಾರೆ. ನೋಡಿ, ಇದು ಗೊತ್ತಿರೋರು ಕೊಟ್ಟಿರೋಂಥ ಮಾವಿನಕಾಯಿ. ನಮ್ಮ ಮೊನ್ನೆ ನಾನು ತೊಗರಿ ಕಾಳೆಲ್ಲ ನೆನೆಸಿಟ್ಟಿದ್ನಲ್ಲ ಒಂದು ದಿವ್ಸಕ್ಕೆ ಮುಂಚೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಅಂತೇಳಿ. ಸೊ ದೋಸೆಗೂ ನೆನೆಸಿಟ್ಟಿದ್ದೆ, ಹಾಗೆ ತೊಗರಿ ಕಾಳು ನೆನೆಸಿಟ್ಟಿದ್ದೀನಿ. ಅದರ ಸಾರಿಗೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಒಂದು ತಟ್ಟೆಗೆ ಇಟ್ಕೊಂಡ್ಬಿಟ್ರೆ ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸೋದಕ್ಕೆ ಚೆನ್ನಾಗಿರುತ್ತೆ. ನಾನು ಮಸಾಲೆ ಏನೇನು ರುಬ್ಕೋತಾ ಇದ್ದೀನಿ ಅಂದರೆ, ನಾನು 2 ದಿವ್ಸಕ್ಕಾಗೋ ರೀತಿಯಲ್ಲಿ ಸಾರನ್ನ ಮಾಡ್ಕೋತೀನಿ. ಹಾಗಾಗಿ ನಾನು 4-5 ಟೊಮ್ಯಾಟೊ ತೊಗೊಂಡಿದ್ದೀನಿ, ಅದು ಫಾರಮ್ ಟೊಮ್ಯಾಟೊ. 1 ಇಂಚ್ ಆಗುವಷ್ಟು ಶುಂಠಿನ ನೀಟಾಗಿ ವಾಶ್ ಮಾಡಿದ್ದೀನಿ, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಕಸ್ತೂರಿ ಮೇಥಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು 4 ಚಿಕ್ಕ ಚಿಕ್ಕದು ಒಂದೆರಡು ಈರುಳ್ಳಿ ಹಾಕಿದ್ದೀನಿ. ಇಲ್ಲಿ ಡ್ರೈ ಸ್ಪೈಸಸ್ ಬಂದು ಚಕ್ಕೆ, ಸ್ವಲ್ಪ ಕಡಲೆಪಪ್ಪು, ಗಸಗಸೆ, ಲವಂಗ ಮತ್ತು ಕೊಬ್ಬರಿ ಇರಲಿಲ್ಲ, ಹಾಗಾಗಿ ಇವತ್ತು ಕೊಕೊನೆಟ್ ಡ್ರೈ ಪುಡಿ ಇತ್ತು, ಅದನ್ನೇ ಹಾಕಿದ್ದೀನಿ. ಅಷ್ಟನ್ನು ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಸೊ ಅದು ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಅನ್ನ ಕೂಡ ಇಟ್ಟಿದ್ದೀನಿ ನಾನು. ಅನ್ನಕ್ಕೂ ಇಟ್ಬಿಟ್ಟು ಈ ಕಡೆ ಸಾರು ಕೂಡ ಇಡಬೇಕು. ಸಂಜೆ ಬರ್ತಾನೆ ನಂಗೆ ಮನೆಯಲ್ಲಿ ಇಷ್ಟೆಲ್ಲ ಕೆಲಸಗಳಿರುತ್ತೆ. ಇಲ್ಲಿ ಕಿಚನಲ್ಲೇ ಒಂದು ಸ್ವಲ್ಪ ಜಾಸ್ತಿ ಕೆಲಸ ನನಗೆ. ಸೊ ಆಲ್ಮೋಸ್ಟ್ ಆಚೆ ಕಡೆ ಎಲ್ಲ ಅಂಜಲಿ ಕೆಲಸ ಮುಗಿಸಿರ್ತಾಳೆ. ಮಸಾಲೆ ಎಲ್ಲ ರುಬ್ಬಿದ್ದಾಯ್ತಲ್ವ, ಇವಾಗ ಒಗ್ಗರಣೆಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆ, ಜೀರಿಗೆ, ಅರ್ಧ ಈರುಳ್ಳಿ ಉದ್ದುದ್ದ ಹೆಚ್ಚಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕಿ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ವರೆಗೂ ಫ್ರೈ ಮಾಡ್ಕೋಬೇಕು. ಸಾಂಬಾರು ಸ್ವಲ್ಪ ಕಲರ್ ಚೆನ್ನಾಗಿ ಬರಬೇಕು ಅಂದರೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು 1 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಇನ್ನು ಹಸಿ ಮಸಾಲೆ ರುಬ್ಬಿರೋದ್ರಿಂದ ಇವತ್ತು ಒಂದು ಸ್ವಲ್ಪ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಈ ಸಾಂಬಾರನ್ನ 2ರಿಂದ 3 ದಿವಸ ನಾವು ಇಟ್ಕೊಂಡು ತಿನ್ಬೋದು. ಇವಾಗ ಬಿಸಿಲಿಗೆ ಬೇಗ ಹಳಸೋಗುತ್ತಲ್ಲ, ಸೊ ಆ ಥರ ಆಗಬಾರ್ದು ಅಂದರೆ ಈ ಥರ ಮಸಾಲೆನ ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಎಷ್ಟು ಬಾಡಿಸ್ಕೊತೀವೋ ಅಷ್ಟೇ ಒಂದೆರಡು ದಿವಸ ಇಟ್ಕೊಂಡು ತಿನ್ಬೋದು ಸಾಂಬಾರನ್ನ. ನಮಗೆ 2 ದಿವಸ ಅಂದರೆ ನೈಟ್ಗೆ ಮತ್ತು ಇಡೀ ದಿವಸ ಬೆಳಿಗ್ಗೆ ಟೈಮ್ ಆಗುತ್ತೆ. ಹಾಗಾಗಿ ನಾನು ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಮತ್ತು ಮಿಕ್ಸಿಯಲ್ಲಿ ಇನ್ನೂ ಕಾಲು ಭಾಗದಷ್ಟು ಮಸಾಲೆ ಹಾಗೆ ಇರುತ್ತೆ, ಸೊ ಅದನ್ನು ಆಮೇಲೆ ಹಾಕೋಣ ಅಂತೆ. ಸೊ ಫಸ್ಟು ನಾನು ತೊಗರಿ ಕಾಳು ಮತ್ತು ಒಂದೇ ಒಂದು ಆಲೂಗಡ್ಡೆ ಸಿಪ್ಪೆ ಸುಲಿದು ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೆ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ತೊಗರಿ ಕಾಳನ್ನ ಎತ್ತಿಕೊಂಡಿದ್ದೀನಿ. ನಾಳೆ ಇದರದ್ದೇ ಪಲ್ಯ ಮಾಡೋದನ್ನು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ಕೊಡ್ತೀನಿ ನಾನು. ನೋಡಿ, ಈ ಕಡೆ ಸಾರಿಗೆ ಹಾಕ್ತಾ ಇದ್ದಂಗೆ ಈ ಕಡೆ ಅನ್ನ ಕೂಡ ಆಗಿತ್ತು. ಇವಾಗ ಮಸಾಲ ಮತ್ತು ತೊಗರಿ ಕಾಳು, ಆಲೂಗಡ್ಡೆ ಇಷ್ಟನ್ನು ಚೆನ್ನಾಗಿ ತಿಕ್ಕಿಸ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಎಷ್ಟು ಫ್ರೈ ಮಾಡ್ಕೋತೀವೋ, ಎಣ್ಣೆಯಲ್ಲಿ ಎಷ್ಟು ಬಾಡಿಸ್ಕೊತೀವೋ ಅಷ್ಟೇ ರುಚಿ ಇರುತ್ತೆ ಸಾಂಬಾರು. ನಾನು ಮಾಡುವಂಥ ಸಾಂಬಾರು ನಮ್ಮಮ್ಮ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ನೈಟ್ ಟೈಮ್ ಅಲ್ವಾ, ಬೆಳಿಗ್ಗೆ ಟೈಮ್ ಏನೋ ಒಂದು ತಿನ್ಕೊಂಡಿರ್ತೀವಿ, ಸಾಯಂಕಾಲ ಒಂದು ಸ್ವಲ್ಪ ಹೆವಿಯಾಗಿರುತ್ತೆ ನಮ್ಮ ಮನೇಲಿ ಊಟ.
ಇವಾಗ ಎಷ್ಟು ಬೇಕು ನೀರು ನೋಡಿಕೊಂಡು ಸ್ವಲ್ಪ ನೀರು ನಾನು ಕುಕ್ಕರ್ ತುಂಬಾ ಹಾಕಿದ್ದೀನಿ. ಸೊ ಇಷ್ಟನ್ನು ಹಾಕಿ ಮತ್ತು ನೀವು ಸ್ವಲ್ಪ ನಿಮಗೆ ಹುಳಿ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ರುಬ್ಬುವಾಗಲೇ ಹಾಕ್ಕೋಬೋದು, ಇಲ್ಲ ನೆನೆಸ್ಬಿಟ್ಟು ಅದರ ರಸ ಕೂಡ ಹಾಕ್ಕೋಬೋದು. ಸೊ ನಾನು ಇನ್ನೇನು ಮಸಾಲೆನ ಸೇರಿಸಿಲ್ಲ ಇದರಲ್ಲಿ, ಬರೀ ಧನಿಯಾ ಪುಡಿ ಹಾಕಿದ್ದೀನಿ ಅಷ್ಟೇ. ನೀವು ಬೇಕಾದರೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸರಿ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 5ರಿಂದ 6 ವಿಜಿಲ್ ಹಾಕಿಸ್ಕೊಳ್ಳಿ. ಚೆನ್ನಾಗಿ ಬೆಂದಿರತ್ತೆ. ಯಾಕಂದರೆ ಅದು ತೊಗರಿ ಕಾಳು, ಹಳೆಯ ತೊಗರಿ ಕಾಳು, ಅದು ಊರಿಂದ ತಂದಿರೋದು. ಹಾಗಾಗಿ ನಾನು ನೆನೆಸಿ ಹಿಂದಿನ ದಿವಸನೇ ಎಲ್ಲ ಇವತ್ತಿಗೆ ಏನೇನು ಬೇಕು ಅಂತ ನೋಡಿಕೊಂಡು ದೋಸೆಗೂ ಕೂಡ ನೆನೆಸಿದ್ದೆ ಅಲ್ವಾ. ಹಾಗಾಗಿ ದೋಸೆ ನಾಳೆ ರುಬ್ಬಿಸ್ಕೊಂಡು ಬಂದಿರಲಿಲ್ಲ ನಾನು, ಜೋಳದ ರೊಟ್ಟಿ ಇತ್ತು. ಅದ್ರ ಮೇಲೆ ನೋಡಿ ಕರೆಕ್ಟಾಗಿ 4-5 ವಿಜಿಲ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬೆಂದಿರುತ್ತೆ ಸಾಂಬಾರು. ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕೋದ್ರಿಂದ ಸೊ ನೋಡಿ ಕಲರ್ ಎಷ್ಟು ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಯಾವಾಗನ ಈ ಥರ ಸಾಂಬಾರು ಮಾಡಿದಾಗ ಕಾಶ್ಮೀರಿ ಚಿಲ್ಲಿ ಯೂಸ್ ಮಾಡ್ಕೋತೀನಿ ಅಷ್ಟೇ, ಇಲ್ಲಾಂದರೆ ಮಾಮೂಲಿ ಮನೇಲಿ ಮಾಡಿರೋವಂಥ ಚಿಲ್ಲಿ ಪೌಡ್ರೆ ಯೂಸ್ ಮಾಡ್ತೀನಿ. ನೋಡಿ, ಸಿಂಪಲ್ ಮಸಾಲ ಮತ್ತು ಅಷ್ಟೇ ರುಚಿಯಾಗಿರುವಂಥ ತೊಗರಿಕಾಳು ಸಾಂಬಾರು ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಮುದ್ದೆಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ರಾಗಿ ಹಿಟ್ಟು ಖಾಲಿಯಾಗಿತ್ತು, ಇಲ್ಲಾಂದರೆ ನಾನು ಮುದ್ದೆ ಮಾಡ್ಕೊತಾ ಇದ್ದೆ. ಇನ್ನು ಸಾಂಬಾರಿಗೆ ಆದ ಕೂಡಲೇ ನೀವು ಈ ಸಾಂಬಾರನ್ನ 2ರಿಂದ 3 ದಿವಸ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗಲ್ಲ. ಎಷ್ಟೇ ಬಿಸಿಲಿದ್ರೂ ಕೂಡ ಹಾಳಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಾನು ಮಾಡಿರೋಂಥ ಮೆಥಡಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಎಲ್ಲರ ಮನೆಯಲ್ಲಿರುವಂಥ ಮಸಾಲೆಗಳನ್ನ ಯೂಸ್ ಮಾಡಿ ಮಾಡಿದ್ದೀನಿ. ಇವಾಗ ಜೋಳದ ರೊಟ್ಟಿ ಊರಿಂದ ನಮ್ಮ ಮನೆಯವರು ಹೋದ್ಸರಿ ಹೋದಾಗ ತಗೊಂಬಂದಿದ್ರು, ಅದನ್ನೇ ಇವಾಗ ಊಟ ಮಾಡ್ತಾಯಿದ್ದೀವಿ. ಮತ್ತು ನಮ್ಮಮ್ಮ ನನಗೆ ಅಂಗಡಿ ಹತ್ರ ಒಬ್ಬರು ಮಾವಿನಕಾಯಿ ಕೊಟ್ಟಿದ್ರು ಗೊತ್ತಿರೋರು. ಸೊ ಅದರದ್ದೇ ಇದರದ್ದು ಗೊಜ್ಜು ಥರ ಮಾಡಿದ್ದಾರೆ, ಬೆಲ್ಲ ಎಲ್ಲ ಹಾಕಿ. ಇದರ ರೆಸಿಪಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಮ್ಮನ ಕೈ ರುಚಿ ಅಂತ ಹೇಳಿ. ಸೊ ಯಾರೂ ನೋಡಿಲ್ಲ ಅಂದರೆ ಆ ಬ್ಲಾಗ್ಸ್ ಕೂಡ ನೋಡಿ, ತುಂಬಾ ಚೆನ್ನಾಗಾಗಿತ್ತು ಅದು ಕೂಡ. ಸೊ ಅದು ಅಷ್ಟೇ, 2-3 ದಿವಸ ಇಟ್ಕೊಂಡು ತಿಂದ್ರೂ ಹಾಳಾಗಲ್ಲ. ಬೆಲ್ಲ ಎಲ್ಲ ಹಾಕಿ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಹುಳಿ ಇತ್ತು ಮಾವಿನಕಾಯಿ. ಸ್ವಲ್ಪನೇ ಸಾರಲ್ಲಿ ಜೋಳದ ರೊಟ್ಟಿ ನೆನ್ಸ್ಕೊಂಡು ತಿಂತಾಯಿದ್ರೆ ಆಹಾ ತುಂಬಾ ಚೆನ್ನಾಗಿರತ್ತೆ. ಬಿಸಿ ಅನ್ನ ಮತ್ತು ತೊಗರಿಕಾಳು ಸಾಂಬಾರು ಒಂಚೂರು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಮತ್ತು ಈ ಸಾಂಬಾರು ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ಬ್ಲಾಗ್ಸ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.